ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದರ ಮಿಥುನ ರಾಶಿ ಮತ್ತು ಮಿಥುನ ಲಗ್ನದವರಿಗೆ ನಲವತ್ತು ವಯಸ್ಸಿನಿಂದ ಐವತ್ತು ವಯಸ್ಸಿನವರಿಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವ ರೀತಿಯ ಒಂದು ಫಲವನ್ನು ಕಾಣಬಹುದು? ಧನಯೋಗ, ಐಶ್ವರ್ಯ ಯೋಗ, ಅಪಾರ ಸಂಪತ್ತು ಪಡೆಯುವಂತಹ ಯೋಗ, ಹೀಗೆ ಇದೆಲ್ಲ ಇದೆ ಹೇಳ್ತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತು ವಯಸ್ಸಿನಿಂದ ಐವತ್ತು ವರ್ಷದ ಒಳಗಿನವರಿಗೆ ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯವರಿಗೆ ತುಂಬ ತುಂಬಾ ವರ್ಷದ ಆರಂಭದಲ್ಲಿ ತುಂಬ ಚೆನ್ನಾಗಿ ಸಂತೋಷದಾಯಕವಾಗಿ ಸುಖದಾಯಕವಾಗಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಅಷ್ಟೇ ಅಲ್ಲ ವೀಕ್ಷಕರೇ, ವರ್ಷದ ಮಧ್ಯಭಾಗದಲ್ಲಿ ನಿಮ್ಮ ಇಚ್ಛೆಗಳೆಲ್ಲವೂ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ಒಂದು ಕನಸಿರುತ್ತೆ, ನಮ್ಮ ಮಕ್ಕಳಿಗೆ ಏನಾದರೂ ಒಂದು ಸ್ಥಿರ ಆಸ್ತಿಯನ್ನು ಮಾಡಿಕೊಡಬೇಕು, ಹಾಗೆ ದಾಯಾದಿಗಳಿಂದ ಬರ್ತಕ್ಕಂಥ ಆಸ್ತಿ ಸಿಗಬೇಕು ಹೇಳ್ತಕ್ಕಂಥದ್ದು. ಆದರೆ ಎಲ್ಲೋ ಒಂದು ಕಡೆ ನಿಮ್ಮ ಸಂಧಿಯೋಗ ಹೇಳ್ತಕ್ಕಂಥದ್ದು, ಈ ಸಂಧಿ ಹೇಳ್ತಕ್ಕಂಥದ್ದು ಏನಿದೆ ಅಲ್ಲ, ಎಲ್ಲೋ ಒಂದು ಕಡೆ ಆ ಯೋಗ ನಿಮಗೆ ಬಂತುಳಾದರೆ ಸಂಧಿಯೋಗ ಹೇಳ್ತಕ್ಕಂಥದ್ದು ಸ್ವಲ್ಪ ಕಷ್ಟದಾಯಕವಾಗಿರ್ತಕ್ಕಂಥದ್ದು. ಆ ಸಂಧಿಯೋಗ ಬಂದಾಗ ಹಣವನ್ನು ಕಳೆದುಕೊಳ್ಳತಕ್ಕಂಥದ್ದು, ಭೂಮಿಯನ್ನು ಕಳೆದುಕೊಳ್ತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ನಿಮ್ಮ ಮುಂದಿನ ವಯಸ್ಸಾದ ಸಮಯಕ್ಕೆ ದುಡ್ಡು ಬೇಕಾಗತ್ತೆ ಅಂತ ನೀವು ಇಟ್ಕೊಂಡಿರ್ತೀರಿ, ಯಾರೋ ಒಬ್ಬರು ಅದನ್ನು ತಗೊಂಡ್ಬಿಡ್ತಾರೆ, ಹಣವನ್ನೇ ಕೊಡೋದಿಲ್ಲ, ಸತಾಯಿಸ್ತಾ ಇರ್ತಾರೆ. ಹೀಗೆ ಇದೆಲ್ಲವೂ ಕೂಡ ಈ ಸಂಧಿಯ ಬಾಧಕಾಧಿಪತಿ ಯೋಗದಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಅಂತಹದೆಲ್ಲ ನಿಮ್ಮ ಜಾತಕಗಳನ್ನು ಪರಿಶೀಲನೆ ಮಾಡಿಕೊಂಡಾಗ ಅದೆಲ್ಲವೂ ಕೂಡ ನಿಖರವಾಗಿ ಗೊತ್ತಾಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಪಿತ್ರಾರ್ಜಿತ ಆಸ್ತಿ ಇರುತ್ತೆ, ಅದನ್ನು ಮಾರಾಟ ಮಾಡಲಿಕ್ಕೆ ಆಗ್ತಾಯಿಲ್ಲ, ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ, ಯಾರೂ ಕೂಡ ಅದಕ್ಕೆ ಸರಿಯಾದಂಥ ರೀತಿಯಲ್ಲಿ ಸಪೋರ್ಟ್ ಮಾಡಲ್ಲ, ಅಥವಾ ಅದನ್ನು ಒಳ್ಳೆಯ ಒಂದು ವಿಚಾರಕ್ಕೆ ಯಾರೂ ಕೂಡ ಅದನ್ನು ಪಾಲುದಾರಿಕೆ ಮಾಡೋದಾಗಲಿ ಅಥವಾ ಬೇರೆ ಥರದ ಒಂದು ವ್ಯವಹಾರ ಮಾಡಲಿಕ್ಕೆ ಯಾರೂ ಅದಕ್ಕೆ ಸಹಕಾರ ಕೊಡೋದಿಲ್ಲ ಅಂತಕ್ಕಂಥದ್ದು. ಯಾಕೆಂದರೆ ನಿಮಗೆ ಅಂತಹ ಒಂದು ಸಂಧಿಯೋಗದಿಂದ ತುಂಬ ತುಂಬಾ ನೋವುಗಳನ್ನು, ನಷ್ಟಗಳನ್ನು ನೀವು ಅನುಭವಿಸ್ತಾ ಇರ್ತೀರಿ ಹೇಳತ್ತಂತೂ ಕೂಡ ಸೂಚಿಸಲ್ಪಡುತ್ತೆ ಸಂಧಿ ಮಹಾಯೋಗ. ಈ ಸಂಧಿ ಮಹಾಯೋಗದಲ್ಲಿ ಬರ್ತಕ್ಕಂತಹ ಸಮಯ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಿಥುನ ಲಗ್ನ ಮತ್ತು ಮಿಥುನ ರಾಶಿಯವರಿಗೆ ನಿಮ್ಮ ಜಾತಕದಲ್ಲಿ ರಾಜಯೋಗ, ಚಂದ್ರ, ಗುರು, ಶುಕ್ರ, ಮಂಗಲ ಇವೆಲ್ಲವೂ ಕೂಡ ನಿಮ್ಮ ಜಾತಕದಲ್ಲಿ ತುಂಬ ಹನ್ನೊಂದನೇ ಮನೆ, ಒಂಬತ್ತನೇ ಮನೆ ಅಥವಾ ದ್ವಿತೀಯಾಧಿಪತಿ ಯೋಗ ಈ ಥರದೆಲ್ಲ ಒಂದಷ್ಟು ತುಂಬ ಚೆನ್ನಾಗಿ ಇತ್ತೋಳಾದರೆ ಖಂಡಿತವಾಗಿ ನೂರಕ್ಕೆ ನೂರರಷ್ಟು ನೀವು ಅದೃಷ್ಟವಂತರಾಗುತ್ತೀರಿ, ಆಕಸ್ಮಿಕ ಧನಯೋಗದಲ್ಲಿ ಇರುತ್ತೀರಿ. ಅಷ್ಟೇ ಅಲ್ಲ, ಈ ಹಿಂದೆ ಈ ಹಿಂದೆ ಏನು ನಿಮ್ಮ ಹಣವನ್ನು ನೀವು ಕಳ್ಕೊಂಡಿದ್ದೀರಿ ಅದನ್ನೆಲ್ಲವೂ ಕೂಡ ಮತ್ತೆ ಪಡೆಯಲಿಕ್ಕೆ ಸಾಧ್ಯವಾಗುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನೌಕರಿ ವಿಚಾರವನ್ನು ತಿಳಿಸ್ಬೇಕು ಅಂತ ಹೇಳಿದರೆ ನೋಡಿ, ಅನೇಕ ದಿನದಿಂದ ಒಳ್ಳೆ ಕೆಲಸದಲ್ಲಿ ಕೆಲಸ ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡಿರ್ತೀರಿ. ಆದರೆ ಏನೋ ಒಂದು ರೀತಿಯಲ್ಲಿ ಕೆಲಸದ ಒತ್ತಡ ಇರಬಹುದು, ಅಧಿಕಾರಿ ವರ್ಗಗಳ ಕಿರಿಕಿರಿ ಇರಬಹುದು, ಹಠಾತ್ತನೆ ನೀವು ಕೆಲಸವನ್ನು ರಿಸೈನ್ ಮಾಡಿರ್ತೀರಿ, ಈಗ ಕೆಲಸವನ್ನು ಹುಡುಕ್ತಾ ಇರ್ತೀರಿ. ಅದು ಕೂಡ ನಿಮಗೆ ಈಗ ನಿಮ್ಮ ಜಾತಕದಲ್ಲಿ ಏನಾದರೂ ಸಂಧಿ ಕಾಲ ನಡೀತಾ ಇದ್ದದ್ದೇ ಹೌದಾಗಿದ್ದರೆ ಅದು ಕೂಡ ನಿಮಗೆ ತೊಂದರೆಯನ್ನು ಕೊಡ್ತಾ ಇರುತ್ತೆ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮ್ಮ ದಾಂಪತ್ಯ ಜೀವನದಲ್ಲಿ ನೋಡಿ ಅನೇಕ ವರ್ಷಗಳಿಂದ ನಿಮ್ಮ ಸಂಸಾರ ಜೀವನ ತುಂಬ ಚೆನ್ನಾಗಿರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಆಸ್ತಿ ವಿಚಾರ ಹೇಳ್ತಕ್ಕಂಥದ್ದು, ನಿಮ್ಮ ತಾತ ಮುತ್ತಾತನ ಆಸ್ತಿ ಸುಮಾರು ಸಾವಿರಾರು ಕೋಟ್ಯಾಂತರ ರೂಪಾಯಿ ಜಮೀನುಗಳಿರುತ್ತೆ ಪೂರ್ವಜರದ್ದು. ಆದರೆ ಅದನ್ನು ನಿಮ್ಮ ಕೈಗೆ ಸೇರ್ತಾ ಇಲ್ಲ ಹೇಳ್ತಕ್ಕಂಥದ್ದು. ಸರಿಯಾದಂಥ ರೀತಿಯಲ್ಲಿ ನ್ಯಾಯದ ನ್ಯಾಯಾಲಯ ನ್ಯಾಯಾಲಯದ ತೀರ್ಪುಗಳು ಕೂಡ ನಿಮಗೆ ಸಿಗ್ತಾ ಇಲ್ಲ ಹೇಳ್ತಕ್ಕಂಥದ್ದು, ಅಥವಾ ಬೇರೆ ಬೇರೆ ರಾಜಕೀಯದಿಂದ ಒತ್ತಡಕ್ಕೆ ಮಣಿದು ಸಿಕ್ಕಾಕೊಂಡಿರ್ತಕ್ಕಂಥದ್ದಿರ್ಬೋದು. ಈ ಥರದ ಒಂದಷ್ಟು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ನಿಮ್ಮ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕಗಳನ್ನು ಪರಿಶೀಲನೆ ಮಾಡಿದಾಗ ನಿಖರವಾಗಿ ನಿಮ್ಮ ಭವಿಷ್ಯ, ನಿಖರವಾಗಿ ಆಗುಹೋಗುಗಳನ್ನೆಲ್ಲವೂ ಕೂಡ ತಿಳಿಸಲಿಕ್ಕೆ ಸಾಧ್ಯವಾಗ್ತಾ ಇರುತ್ತೆ ವೀಕ್ಷಕರೇ. ನಿಮ್ಮ ಜಾತಕವನ್ನು ತಿಳಿಸಬೇಕು ಅಂತಿದ್ದರೆ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಹುಟ್ಟಿದ ಸಮಯ ಅಥವಾ ವಯಸ್ಸು, ಭಾವಚಿತ್ರವನ್ನು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿದರೆ ನಿಖರವಾಗಿ ತಿಳಿಸಿಕೊಳ್ಳಲಾಗತ್ತೆ, ಪರಿಹಾರವನ್ನು ಕೂಡ ಸೂಚಿಸಲಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.